ಹಾಯ್, ನಮಸ್ಕಾರ, welcome to my channel. ಇವತ್ತು ನಾನು ನಮ್ಮಕ್ಕ ಮಾಡುವ one of the best mutton liver pepper ಫ್ರೈನ ತೋರಿಸ್ತಾ ಇದ್ದೀನಿ. ಈ ಒಂದು ರೆಸಿಪಿ ಸಖತ್ ಸಿಂಪಲ್ ಹಾಗೂ ಸಖತ್ ಟೇಸ್ಟಿ ಕೂಡ ಇದೆ. ಸೊ ಎಲ್ಲಿ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ನೀವು ಇನ್ನವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್: ಪೆಪ್ಪರ್ ಪೌಡರ್, ಧನಿಯಾ ಪೌಡರ್, ಚಿಕನ್ ಮಸಾಲ, ಸಾಜೀರಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ಟೊಮ್ಯಾಟೊ ಹಾಗೂ ಮೆಣಸಿನ್ಕಾಯಿ. ಫಸ್ಟ್ ಒಂದು ಪ್ಯಾನಲ್ಲಿ 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಬೇಕು. ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಜೀರಾ ಹಾಗೂ ಚಕ್ಕೆ ಹಾಕ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಸೊ ಈ ರೆಸಿಪಿ ಸಖತ್ತು ಸಿಂಪಲ್ ಆಗಿದೆ. ಸೊ ಎಲ್ಲ ಸ್ಟೆಪ್ಸ್ನ ನೀಟಾಗಿ ಫಾಲೋ ಮಾಡಿ. ಸೊ ಮೆಣ್ಸಿನ್ಕಾಯಿನ ಫಸ್ಟ್ ಫ್ರೈ ಮಾಡ್ಕೊಂಬಿಡೋಣ. ಸೊ ಖಾರಕ್ಕೆ ಎಷ್ಟು ಮೆಣ್ಸಿನ್ಕಾಯಿ ಬೇಕೋ ಅಷ್ಟು ತೊಗೊಳ್ಳಿ, ಯಾಕಂದರೆ ಪೆಪ್ಪರ್ ಪೌಡರ್ ಕೂಡ ನಾವು ಯೂಸ್ ಮಾಡೋದ್ರಿಂದ ನೋಡಿಬಿಟ್ಟು ತೊಗೊಳ್ಳಿ. ಮೆಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಕೂಡ ಇರುತ್ತೆ ಇದು ಖಾರ ಪುಡಿಗಿಂತ ಇದರಲ್ಲಿ. ಸೊ ಆನಿಯನ್ ಕೂಡ ಅಷ್ಟೇ, ನಾವಿಲ್ಲಿ 4 ಆನಿಯನ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಈ ಆನಿಯನ್ ಎಲ್ಲ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಲಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆನಿಯನ್ಸ್ ಎಲ್ಲ ಚೆನ್ನಾಗಿ ಸಾಫ್ಟ್ ಕೂಡ ಆಗುತ್ತೆ ಇವಾಗ ಉಪ್ಪು ಹಾಕೋದ್ರಿಂದ. ಸೊ ನಾವು ಫಸ್ಟ್ ಏನು ಮಾಡಿದ್ದೀವಿ ಅಂದರೆ, ಇದು ಲೇಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಲಿವರ್ನ 2 ವಿಸಲ್ನಷ್ಟು ಸ್ವಲ್ಪ ಆಯಿಲ್ ಹಾಗೂ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿದ್ದೀವಿ. ಇಲ್ಲಾಂದರೆ ತುಂಬ ಬೇಯಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಈ ಥರ ಬೇಯಿಸ್ಬಿಟ್ಟು ಮಾಡೋದ್ರಿಂದ ಒಂದು 10 ಮಿನಿಟ್ಸಲ್ಲೇ ರೆಡಿ ಆಗೋಗುತ್ತೆ. ಸೊ ನೀವು ಕೂಡ ಅಷ್ಟೇ, ಮಟನ್ ಅಲ್ವಾ, ಹಾಗಾಗಿ ಬೇಯೋದಕ್ಕೆ ತುಂಬ ಟೈಮ್ ಬೇಕು, ಬೇಯಿಸ್ಕೊಂಡೇ ತೊಗೊಳ್ಳಿ. ಈಗ ನೋಡಿ, ಇವಾಗ ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಬಿರಿಯಾನಿಗಂದರೆ ಫುಲ್ ಗೋಲ್ಡನ್ ಬ್ರೌನ್ ಮಾಡ್ತೀವಿ, ಇದಕ್ಕೆ ಅದರ ಅವಶ್ಯಕತೆ ಇಲ್ಲ, ಈ ರೀತಿ ಫ್ರೈ ಆದರೆ ಸಾಕು. ನಂತರ ಕಟ್ ಮಾಡಿಟ್ಟಿರ್ತಕ್ಕಂತಹ 3 ಟೊಮ್ಯಾಟೋಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಈ ಟೊಮ್ಯಾಟೋಸ್ ಎಲ್ಲ ಸಾಫ್ಟ್ ಆಗಬೇಕು ಸ್ವಲ್ಪ. 1-2 ಮಿನಿಟ್ಸ್ ಇದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಟೊಮ್ಯಾಟೋಸ್ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಲಿ. ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಮಧ್ಯದಲ್ಲಿ ಈ ಥರ ಆಯಿಲ್ ಮಧ್ಯದಲ್ಲಿ ಮಾಡಿಕೊಂಡು ಹಾಕ್ಕೊಳ್ಳಿ, ಫ್ರೈ ಆಗುತ್ತೆ. ಇಲ್ಲ ಈರುಳ್ಳಿ ಹಾಕಿದ ತಕ್ಷಣ ಏನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಈಗ ಇದರಲ್ಲಿ 2 ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಇದೆ ಹಾಗೂ 1 ಸ್ಪೂನಷ್ಟು ಶುಂಠಿ ಪೇಸ್ಟ್ ಇದೆ ಅಷ್ಟೇ. ಸೊ ಇದು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಆಯಿಲ್ ಬಿಟ್ಕೊಳ್ಳಿ. ನಂತರ ಮಸಾಲ ಪೌಡರ್ಸ್, ಧನಿಯಾ powder 2 table spoon, garam masala 1 table spoon ಹಾಗೂ ಪೆಪ್ಪರ್ ಪೌಡರ್ ಎಲ್ಲದನ್ನೂ ಹಾಕ್ಕೊಳ್ಳೋಣ. ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. 1-2 ಮಿನಿಟ್ಸ್ ಆದರೆ ಸಾಕು. ಇದೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಷ್ಟೇ. ಫ್ರೈ ಆಗಿದೆ. ಈಗ ಇದರಲ್ಲಿ ಆಯಿಲ್ ನಾವು ಲಿವರ್ ಬೇಯಿಸಿಟ್ಟಿರ್ತೀವಲ್ಲ, ಅದರಲ್ಲಿ ಕೂಡ ಎಣ್ಣೆ ಬಿಟ್ಕೊಂಡಿರುತ್ತೆ. ಅದನ್ನೇ ಗ್ರೇವಿಗೆ ನಾವು ಯೂಸ್ ಮಾಡ್ಕೊಳ್ಳೋಣ. Because ಮತ್ತೆ ಜಾಸ್ತಿ ಆಯಿಲ್ ಹಾಕೋದ್ರಿಂದ ಇದು ಕೂಡ ವೇಸ್ಟ್ ಆಗೋಗುತ್ತೆ. ಸೊ ಬೇಯಿಸಿಟ್ಟಿರೋದು ಹಾಕೋದ್ರಿಂದ ಟೇಸ್ಟ್ ಕೂಡ ಬರುತ್ತೆ. ನಂತರ ಬೇಯಿಸಿಟ್ಟಿರ್ತಕ್ಕಂತಹ ಲಿವರ್ನೆಲ್ಲ ಇದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು 10 ಮಿನಿಟ್ಸಲ್ಲೇ ಪೆಪ್ಪರ್ ಫ್ರೈ ರೆಡಿ ಆಗುತ್ತೆ. ಅದೇ ನೀವು ಪ್ಯಾನಲ್ಲೇ ಡೈರೆಕ್ಟಾಗಿ ಲಿವರ್ನ ಬೇಯಿಸ್ಕೊಂಡು ಕೂತ್ರೆ ಫುಲ್ 1 ಗಂಟೆಯಷ್ಟು ಟೈಮ್ ಹಿಡಿಯುತ್ತೆ, ಬೇಯೋದು ಇಲ್ಲ, ಹಾರ್ಡಾಗಿ ಕೂಡ ಇರುತ್ತೆ. ಸೊ ಹಾಗಾಗಿ ಒಂದು 2 ವಿಸಲ್ ಹಾಕ್ಕೊಂಡ್ಬಿಟ್ಟು ನಂತರ ಮಾಡ್ಕೊಳ್ಳಿ. ಈ ರೀತಿ 10 ಮಿನಿಟ್ಸಲ್ಲೇ ರೆಡಿ ಮಾಡ್ಕೊಂಬಿಡ್ಬೋದು. ಸೊ ಇವಾಗ ಬೇಯಿಸಿಟ್ಟಿರೋ ಎಲ್ಲ ಲಿವರ್ನ ಇದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಎಲ್ಲ ಪ್ಯಾನ್ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಒಂದು ಗ್ರೇವಿ, ಆ ಒಂದು ಮಸಾಲ ಇದು ಲಿವರ್ಗೆಲ್ಲ ಹತ್ಕೊಳ್ಳಿ. ಇದು ಒಂದು 2 ಮಿನಿಟ್ಸ್ ಚೆನ್ನಾಗಿ ಕುಕ್ ಆಗಲಿ. ನೋಡ್ತಾ ಇದ್ದೀರಲ್ಲ, ಈಗ ಮಿಕ್ಸ್ ಎಲ್ಲ ಮಾಡಿ ಆಗಿದೆ. ಸೊ ಈ ಮಸಾಲ ಎಲ್ಲ ಈ ಲಿವರ್ಗೆ ಹತ್ಕೋಬೇಕು. ಒಂದು 2 ಮಿನಿಟ್ಸ್ ಆಗಲಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಇದು ಒಂದು 10 ಮಿನಿಟ್ಸ್ ಕಾಲ ಕುಕ್ ಆಗಿ ಆಯಿಲ್ ಬಿಡ್ಕೋಬೇಕು. ನಂತರ ಇದು ರೆಡಿ ಆಗಿದೆ ಅಂತ ಅರ್ಥ. ಸೊ 10 ಮಿನಿಟ್ಸನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡಿ. ನೋಡ್ತಾ ಇದ್ದೀರಲ್ಲ, ಆಯಿಲೆಲ್ಲ ಬಿಟ್ಕೊಂಡಿದೆ ಹಾಗೂ ಮಟನ್ ಲಿವರ್ ಪೆಪ್ಪರ್ ಫ್ರೈ ಕೂಡ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಸಿಂಪಲ್ಲಾಗಿ ನೀವು ಮಾಡ್ಕೋಬೋದು. ಇಲ್ಲ ಇದರಲ್ಲೇ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬಾ ಟೈಮ್ ತೊಗೊಳುತ್ತೆ. ಸೊ ಈ ರೀತಿ ಒಮ್ಮೆ ಮಾಡಿ. ಇವಾಗ mutton liver pepper fry ready ಆಗಿದೆ. ಸಖತ್ ಟೇಸ್ಟಿ ಹಾಗೂ ಸಖತ್ ಸಿಂಪಲ್ ರೆಸಿಪಿ ಇದು. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಒಳ್ಳೆಯ ಒಂದು ಸ್ಟಾರ್ಟರ್ಸ್ ಇದು. ಆರಾಮ್ಸೆ ರೈಸ್ ಜೊತೆ, ರೋಟಿ ಜೊತೆ ಸಖತ್ತಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.